Humnabad ಮಹಾಜನತೆಗೆ ಎಲ್ಲರಿಗೆ ದಸರಾದ ಶುಭಾಶಯಗಳು. ಅದೇ ರೀತಿ ತಾಯಿ ಜಗದಂಬೆ ಭವಾನಿ ತಾಯಿ ತಮ್ಮ ಇಡೀ ಬೀದರ್ ಜಿಲ್ಲೆ ಎಲ್ಲ ಭಕ್ತಾದಿಗಳಿಗೆ ಒಳ್ಳೇದು ಮಾಡಲಿ, ಒಳ್ಳೇದಾಗಲಿ. ತಮ್ಮದೇನು ಬರಂಥ ದಿವಸದಲ್ಲಿ ತಮಗೆಲ್ಲ ತಾಯಿ ಜಗದಂಬೆ ಒಳ್ಳೆ ರೀತಿಯಿಂದ ಕಾಪಾಡಿ, ತಮ್ಮದೇನು ಆಶಾ ಆಕಾಂಕ್ಷೆ ಇವೆ ಎಲ್ಲ ಭಕ್ತಾದಿಗಳಿಗೆ ಒಳ್ಳೇದಾಗಲಿ ಅಂತ ನಾನು Humnabad ಭವಾನಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ, ಅದೇ ರೀತಿ ಏನು ಮುಂದೆ ಬರೋಂಥ ದಿನದಲ್ಲಿ ಸ್ವಲ್ಪ ಮಳೆರಾಯನು ಸ್ವಲ್ಪ ಅವಕಾಶ ಮಾಡಿಕೊಡ್ಬೇಕು. ಬರೋಂಥ ರೈತರಿಗೂ ಸಾಕಷ್ಟು ನಷ್ಟ ಆಗಿದೆ. ಅದನ್ನು ತಾಯಿ ಜಗದಂಬೆ ತಮ್ಮೆಲ್ಲ ರೈತರಿಗೂ ಒಳ್ಳೇದಾಗಲಿ ಅಂತ ನಾನು ತಾಯಿ ಜಗದಂಬೆಯನ್ನು ಪ್ರಾರ್ಥಿಸಿ, ಅದೇ ರೀತಿ ಇದ್ದಂಥ ಎಲ್ಲರಿಗೆ, ಇಡೀ ಬೀದರ್ ಜಿಲ್ಲೆದವರಿಗೆ ಎಲ್ಲರಿಗೆ ದಸರಾದ ಶುಭಾಶಯಗಳು. ಹ್ಯಾಪಿ ದಸರಾ. ಇದು ನಾನು ಒಂದು ಬೀದರ್ ಜಿಲ್ಲೆಯಿಂದ ಒಂದು MLC ಆಗಿ ತಮ್ಮದೆಲ್ಲ ಆಶೀರ್ವಾದದಿಂದ ನನಗೆ ಇದು ಮಾಡಿದ್ರಿ, ಅದ್ರ ಕಡೆಯಿಂದ ತಮ್ಗೆಲ್ಲರಿಗೆ ಧನ್ಯವಾದ ಹೇಳ್ತಾ, ನನ್ನ ಕಡೆಯಿಂದ ತಮ್ಗೆಲ್ಲರಿಗೆ ಹ್ಯಾಪಿ ದಸರಾ ಅಂತ ಹೇಳ್ತಾ, ತಮ್ಗೆಲ್ಲರೂ ದೇವರು ತಮ್ಮದೆಲ್ಲ ಆಸೆ ಆಕಾಂಕ್ಷೆ ಪೂರ ಮಾಡಲಿ ತಾಯಿ ಜಗದಂಬೆ ಅಂತ ಹೇಳಿ ನಾನು ನಾಲ್ಕು ಮಾತು.